ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗಣೇಶನ ಹುಕ್ಕೇರಿ ಸರ್ ಅವರನ್ನ, ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಹಿರಿಯರು, ಕರ್ನಾಟಕ ಸರ್ಕಾರ ನವದೆಹಲಿ ವಿಶೇಷ ಪ್ರತಿನಿಧಿಗಳು ಹಾಗೂ ವಿಧಾನ ಅದೇ ರೀತಿ ಈ ಧ್ವಜಾರೋಹಣ ನೆರವೇರಿಸಲು ಆಗಮಿಸಿರ್ತಕ್ಕಂಥ ಚಿಕ್ಕೋಡಿ ಉಪವಿಭಾಗಾಧಿಕಾರಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸುಭಾಷ್ ಸಂಪರ್ಕ ಪ್ರಾಧಿಕಾರ ಚಿಕ್ಕೋಡಿ ತಾಲೂಕು ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್, ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಚುನಾಯಿತ ಜಿಲ್ಲಾಧಿಕಾರಿಯಾಗಿರ್ತಕ್ಕಂಥ ಗೌಡರ್ ಸರನ್ನು ಕೂಡ ತಾಲೂಕು ಆಡಳಿತ ಪರವಾಗಿ ಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯ
ಪಥಸಂಚಲನ ಇವತ್ತು ಈ ಒಂದು 77ನೆಯ ಗಣರಾಜ್ಯೋತ್ಸವದ ಈ
ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ಈ ತಾಲೂಕಾ ಮಟ್ಟದ ಎಲ್ಲ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳು ಮತ್ತು ಅವರ ಸಿಬ್ಬಂದಿಯವರನ್ನು ಕೂಡ ತಾಲೂಕಿನಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಮಾಜಿ ಸೈನಿಕರನ್ನು ಕೂಡ ತಾಲೂಕು ಆಡಳಿತ ಪರವಾಗಿ ಹೃತ್ಪೂರ್ತಿ. ಇವತ್ತಿನ ಸಮಾರಂಭಕ್ಕೆ ಗಣ್ಯ ವ್ಯಕ್ತಿಗಳು ಅವರಿವರನ್ನದೇ ಸಮಸ್ತ ಚಿಕ್ಕೋಡಿಯ ಗಣ್ಯ ವ್ಯಕ್ತಿಗಳನ್ನು ಎಲ್ಲರನ್ನೂ ಕೂಡ ತಾಲೂಕು ಸ್ವಾಗತ ಕೋರುತ್ತೇನೆ. ಅದೇ ರೀತಿ ಎಲ್ಲ ಗುರುಮಾತೆಯರನ್ನ, ಗುರುವೃಂದ ಸಿಬ್ಬಂದಿ, ಗುರುವೃಂದವರನ್ನು ಕೂಡ ಹಾಗೂ
ನಮ್ಮ ಸಂವಿಧಾನ ಬಹಳ ವಿಶೇಷವಾಗಿರ್ತಕ್ಕಂಥ ಸಂವಿಧಾನ. ಜಗತ್ತಿನಲ್ಲಿಯೇ ಅತ್ಯಂತ ದೊಡ್ಡದಾದ ಮತ್ತು ಲಿಖಿತ ಸಂವಿಧಾನ ಅಂತೇಳಿ ಹೆಗ್ಗಳಿಕೆಗೆ ಪಾತ್ರವಾಗಿರ್ತಕ್ಕಂಥದ್ದು ನಮ್ಮ ಸಂವಿಧಾನ, ಅದು ಭಾರತದ ಸಂವಿಧಾನ ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಅನಿಸ್ತಾ ಇದೆ. ಪೂಜೆ ನಡೀತಾ ಇದೆ. ತದನಂತರದಲ್ಲಿ 77ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ನೆರವೇರುವುದು.
Parade stand at ease.
ಎಲ್ಲರೂ ಎದ್ದು ನಿಂತ್ಕೊಳ್ಬೇಕು.
Parade attention. Parade is ready for your inspection, sir.
ಮುಗಿದ ತಕ್ಷಣ ಪಥಸಂಚಲನ ಕೂಡ ಅಷ್ಟೇ ಶಿಸ್ತಿನಿಂದ ನಡೀತಾ ಇದೆ. ಕಳೆದ ಒಂದು ವಾರದಿಂದ ಇದೇ ಒಂದು ಮೈದಾನದಲ್ಲಿ ಈ ಗಣರಾಜ್ಯ ಸಂಚಲನ ಬಹಳ ನಡೆದಿದ್ದು, ಅದು ತಮ್ಮೆಲ್ಲರ ಮುಂದೆ ಇವತ್ತು ಅನಾವರಣಗೊಳ್ಳಲಿದೆ.
ಕಾನೂನು ಸುವ್ಯವಸ್ಥೆ ಮತ್ತು ನಾಗರಿಕ ಸುರಕ್ಷತೆಯನ್ನು ಕಾಯುವ ಈ ದಳ ಕರ್ತವ್ಯ ನಿಷ್ಠೆ. ಇದೀಗ ವೇದಿಕೆಯ ಮುಂಭಾಗದಲ್ಲಿ ಅತ್ಯಂತ ಶಿಸ್ತಿನಿಂದ ಹೆಜ್ಜೆ ಹಾಕ್ತಕ್ಕಂಥದ್ದು, ಅಷ್ಟೇ ಶಿಸ್ತಿಗೆ ಹೆಸರಾಗಿರ್ತಕ್ಕಂತಹ ಚಿಕ್ಕೋಡಿ PSI ಸಾಹೇಬರಾಗಿರ್ತಕ್ಕಂತಹ ಬಸಗೌಡ. ಇದಾದ ನಂತರ ಬರ್ತಕ್ಕಂಥವರು NCC ದಳ, ನ್ಯಾಷನಲ್ ಕೆಡೆಟ್ ಕಾರ್ಪ್ಸ್. ಶಿಸ್ತು, ನಾಯಕತ್ವ ಮತ್ತು ದೇಶ ಪ್ರೇಮವನ್ನು ಜೀವನದ ಮೌಲ್ಯಗಳ ಪಥಸಂಚಲನದಲ್ಲಿ ಭಾಗವಹಿಸ್ತಕ್ಕಂಥದ್ದು ನೋಡಲು ಎರಡು ಕಣ್ಣು ಸಾಲದು. ನಮ್ಮ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಳೆದ ಒಂದು ವಾರದ ತಯಾರಿಯೊಂದಿಗೆ. ನಂತರ RDHS army wing. ಮುಂದಿನದಾಗಿ ಪ್ರೌಢಶಾಲಾ ಸ್ಕೌಟ್ ವಿಭಾಗದಿಂದ ಕೇಂದ್ರೀಯ ವಿದ್ಯಾಲಯ ಚಿಕ್ಕೋಡಿ. ಇನ್ನು ಮುಂದೆ ಬರ್ತಕ್ಕಂತಹ ಒಂದು ದಳ ಸರ್ಕಾರಿ ಪ್ರೌಢಶಾಲೆ ಚಿಕ್ಕೋಡಿ, ಸರ್ಕಾರಿ ಪ್ರೌಢಶಾಲೆ ಚಿಕ್ಕೋಡಿ.